ನನ್ ಕಡೆಗೆಲ್ಲ ಎಲ್ಲಾರು ಇವ್ರ ಕಡೆಗೆ, ಮತ್ತೆ ಇವ್ರ ಕಡೆಗೆ ಹೊಡಿಬೇಡ್ರಿ ಚಪ್ಪಾಳೆ.
ಸಣ್ಣ ಮಾವ ಯಾರ ಕಡೆ? ಮತ್ತೆ ನಿಮ್ಮ ತಂಗಿ ಹಿಂದಕ್ಕೆ ಹೋದ್ರೆ ನನಗೆ ಚಪ್ಪಾಳೆ ಬಿಡ್ತಿ. ಹಾ, ನಿನ್ ಕಡೆ ಚಪ್ಪಾಳೆ ಬಿಡಿಸ್ ನಾನು.
ಹಾ, ನಾವು ಒಂದು ಎರಡು ಮೂರ್ ಅಂತ ಹೇಳ್ತನ, ನೀವೆಲ್ಲರೂ ಒಂದ್ಸಲ ಜೋರ್ ಚಪ್ಪಾಳೆ ಹಾಕ್ಬೇಕ. ಹಾ, ಇವಾಗೆಲ್ಲ ತಡ್ರಿ, ಸ್ವಲ್ಪ ಪುರ್ಸೊತ್ ಮಾಡ್ರಿ.
ತಟ್ಟಿ ತಡಿ, ನೀವು ಒಂದ್ ಸ್ವಲ್ಪ ಅಂತ ಅನ್ಬೇಡ, ಅಂದ್ರೆ ನನ್ನ ಕಡೆಯವ್ರು ಹೊಡಿತಾರ, ನಿನ್ನ ಕಡೆಯವ್ರು ಅಂತ ಹೇಳಿ ಹೊಡ್ಸು.
ಎಲ್ಲಾರು ನನ್ ಕಡೆಗೆ ಅವ್ರು,
ಹೊಡ್ಸ್ ನೋಡಮ್ ಗೊತ್ತಾಗತ್ತೆ.
ನಿನ್ ಕಡೆಗೆ ಒಬ್ರು ಹೊಡಿಯಂಗಿಲ್ಲ ನೋಡ ಆಮೇಲೆ ಚಪ್ಪಾಳೆ.
ಹಂಗ ಅನ್ಬೇಡ, ಸೌಂಡ ಅಳಿಗಾಡ.
ಹಾ, ರೆಡಿ, ಒನ್ ಟೂ ತ್ರೀ, ಬರ್ಲಿ ಜೋರ ಚಪ್ಪಾಳೆ. ಹಾ,
ಏನು ಬೆಂಕಿ ಹಚ್ಚಲಿ.
ಇವಾಗಿನ ನನ್ ಕಡೆಗೆ ಅಂದಿಲ್ಲಪ್ಪ.
ಎಲ್ಲ ಎರಡ್ ಸಾವಿರ ಆಧಾರ್ ಕಾರ್ಡ್ ಮೈ ಮೈದು ಏನಿಲ್ಲ. ಬಾಗಲ ಮುರಿಯೋದು, ನಾವು ರೊಕ್ಕ ಕೊಡೋದು. ನನಗೆ ಗೊತ್ತು, ನಾನು ಎರಡು ಬಾಗಲ ಕ- ಕೊಟ್ಟಿಗೆ ರೊಕ್ಕ ನನಗೆ ಗೊತ್ತು, ನನ್ನ ಕಷ್ಟ ನನಗೆ ಗೊತ್ತು.
ಹ್ಮ್, ಅತ್ತಿ ಪಾಪ ಫ್ಯಾನ್ ಇಲ್ಲಿ ಫ್ಯಾನ್ಗೆ ಬಾ ಅತ್ತಿ, ಪಾಪ ಜಗ್ಗಿ ಸೆಕೆ ಆಗತೈತಿ, ನೀನ್ ನೋಡಕ್ ಆಗೋಲ್ತ.
ಇಲ್ಲ ಇಲ್ಲ, ಅತ್ತಿಗಂದ್ರೆ ನಾನು ಹೋಗಿ ಗಾಳಿ ಬಿಡ್ತೀನಿ.
ನಮ್ಮ ಅತ್ತೆಕ್ಕಿ ನಿಮ್ಮವ್ವ.
ಹೌದಾ? ನಮ್ಮ ನಮ್ಮ ಹೋಗಿ ನಾನೇ ಗಾಳಿ ಬಿಡ್ತೀನಿ. ಓಕೆ, ಏನೇ ಮಾಡಲಿ ತಮಾಷೆಗೆ ಅಂತ ಹೇಳ್ತಾ.